ನನ್ನ ಹೆಸರು ಏ ಹೆಸರು ಹೇಳ್ಕೊಳೋ ದೊಡ್ಡ ಕೆಲಸ ನಾ ಏನು ಮಾಡಿಲ್ಲ ಬಿಡ್ರಿ ಈಕಿ ನನ್ನ ಮಗಳು ಇಕಿ ಹುಟ್ಟಿದಾಗ ನಮ್ಮ ಮೂರು ಜನ ಎಲ್ಲ ಹೆಣ್ಣು ಹುಟ್ಟಿದ್ದಕ್ಕೆ ಇವ ಯಾಕೆ ಇಷ್ಟು ಖುಷಿ ಪಡಾಗ ಅಂದ್ರು ಆದ್ರೆ ನನ್ನ ಕಣ್ಣಿಗೆ ಮಾತ್ರ ನನ್ನ ಮಗಳು ಆ ದೇವಿ ಕಣ್ಣಂಗ ಕಣ್ಲ ಆಕಿ ಸಣ್ಣಕ್ಕಿದ್ದಾಗ ಮುಂದೆ ನೀ ಏನು ಹಾಕಿವಾ ಅಂತ ನಾ ಪೊಲೀಸ್ ಹಾಕಿನಿ ಪಾಠ ಹೇಳ್ಕೊಡೋ ಟೀಚರ್ ಹಾಕಿನಿ ದೊಡ್ಡ ಡಾಕ್ಟರ್ ಹಾಕಿನಿ ಆಕಾಶದ ವಿಮಾನ ಹಾರಿಸೋ ಪೈಲಟ್ ಹಾಕಿನಿ ಅಯ್ಯೋ ಸೂಪರ್ ಮ್ಯಾನ್ ಹಾಕಿನಿ ಅಂತಿದ್ಲು ಆದ್ರೆ ಒಂದಿನ ಗೊತ್ತಾತು ಈಕಿಗೆ ಇದೆಲ್ಲಾ ಆಗ್ಬೇಕನ್ನೋ ಆಸೆ ಇತ್ರಿ ಅದರಿ ಹೀರೋಯಿನ್ ಆಕೆ ಆಕ್ಟಿಂಗಿಗೆ ಶಾಲೆಗೆಲ್ಲರೂ ಚಪ್ಪಾಳೆ ಹೊಡೆದು ನೋಡಿ ಒಂದ್ಸತಿ ಮೈ ಜುಮ್ಮಂಗ ಆತು ಈಕಿನೂ ಬೆಳದ್ಲು ಜೊತೆಗೆ ಈಕಿನ ಅಟನೆ ಆಸೆನೂ ಬೆಳೀತು ಹೆಣ್ಮಕ್ಳಿಗೆ ಸಿನಿಮಾ ನಾಟಕ ಅಂತ ಹುಚ್ಚಿರಬಾರ್ದ ಕೆಟ್ಟ ಅಭ್ಯಾಸ ಅವ್ರು ಹೇಳ್ದಂಗ ನನ್ನ ಮಗಳನ್ನ ಅಡ್ಗೆ ಮನೆಗ್ ಕರ್ಕೊಂಡು ಹೋದೆ ಆದ್ರೆ ಅಡ್ಗೆ ಮಾಡಿಸಲ್ರಿ ಆಕಿ ಆಕ್ಟಿಂಗ್ ಮಾಡ್ಬೇಕಾದ್ರ ತಪ್ಪಿದಲ್ಲಿ ಹೇಳ್ಕೊಡ್ತಿದ್ದೆ ಸರಿ ಇದ್ದಲ್ಲಿ ಬೆನ್ನು ತಡ್ತಿದ್ದೆ ಮೊಬೈಲು ನಾನೇ ಹಿಡಿತಿದ್ದೆ ಮಳಿ ಬರಲಿಲ್ಲ ಅಂದ್ರೆ ಮಳಿ ನೀರು ನಾನು ಸುರಿಸ್ತಿದ್ದೆ ಬರೀ ಡಾಕ್ಟರ್ ಇಂಜಿನಿಯರ್ಗಷ್ಟ ಅಂದ್ರೆ ಸರಸ್ವತಿ ಒಲಿಯೋದು ನಟನೇನು ಒಂದು ರೀ ಆ ತಾಯಿ ಒಲದ್ರನ್ನ ಏನರ ಸಾಥ್ ಆಗ್ಲೇ ಹೇಳಿದ್ನಲ್ರಿ ನನ್ನ ಹೆಸರು ಹೇಳುವಂತ ದೊಡ್ಡ ಕೆಲಸ ನಾ ಮಾಡಿಲ್ಲ ಅಂತ ಈ ಜಾಗಕ್ಕೆ ಬಂದಿನಲ್ರಿ ಇನ್ಮೇಲೆ ನನ್ನ ಮಗಳ ಹೆಸರು ಮಾಡ್ತಾಳೆ ಆಕೆ ಹೆಸರು ಮುಂದೆ ನಂದು ಹೆಸರು ಇರ್ತತ್ತಲ್ಲ ಅವಾಗ ಗೊತ್ತಾಗೇ ಆಗುತ್ತೆ ಮತ್ತೆ ಬರ್ತಾ ಇದೆ ಮಹಾನಟಿ ಶೀಘ್ರದಲ್ಲಿ